ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 96ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಇಂದ್ರಜಿತುವನ್ನು ಕಳೆದುಕೊಂಡು ಹಾಗೂ ತನ್ನ ಯುದ್ಧವನ್ನು ಗೆಲ್ಲುವ ಅಪೇಕ್ಷೆಯನ್ನೇ ಕಳೆದುಕೊಳ್ಳುವಂತಹ ಸ್ಥಿತಿಗೆ ತಲುಪಿದ್ದಂತಹ ರಾವಣನು ಅಂತಿಮವಾಗಿ ತನ್ನ ಎಲ್ಲ ವೀರರೊಂದಿಗೆ ತನ್ನ ಸಮಸ್ತ ಸೇನೆಯೊಂದಿಗೆ ಕಪಿಸೈನ್ಯದ ಮೇಲೆ ಮುಗಿಬಿದ್ದಿದ್ದಾನೆ. ಸ್ವತಃ ತಾನೇ ಮುಂದೆ ನಿಂತು ಆ ಸೈನ್ಯವನ್ನು ನಡೆಸುತ್ತಾ ಕಪಿಗಳ ಸಂಹಾರವನ್ನೇ ಮಾಡುತ್ತಿರುವನು. ತಥಾ ತೈಃ ಕೃತಗಾತ್ರೈಸ್ತು ದಶಗ್ರೀವೇಣ ಮಾರ್ಗಣೈಃ ಬಭೂವ ವಸುಧಾ ತತ್ರ ಪ್ರಕೀರ್ಣಾ ಹರಿಭಿಸ್ತದಾ. ದಶಗ್ರೀವನು ತನ್ನ ತೀಕ್ಷ್ಣ ಬಾಣಗಳಿಂದ ವಾನರರ ಅಂಗಭಂಗ ಮಾಡಿದಾಗ ಧರಾಶಾಯಿಯಾದ ವಾನರರಿಂದ ಅಲ್ಲಿಯ ರಣಭೂಮಿ ತುಂಬಿ ಹೋಯಿತು. ರಾವಣಸ್ಯ ಪ್ರಸಖ್ಯಂ ತಂ ಶರಸಂಪಾತಮೇಕತಃ ನಶೇಕುಸ್ಸಹಿತುಂ ದೀಪ್ತಂ ಪತಂಗಾಜ್ವಲನಯಥಾ. ರಾವಣನ ಆ ಅಸಹ್ಯ ಬಾಣ ಪ್ರಹಾರವನ್ನು ಉರಿಯುವ ಬೆಂಕಿಯನ್ನು ಪತಂಗಗಳು ಕ್ಷಣಮಾತ್ರವೂ ಸಹಿಸದಂತೆ ಆ ವಾನರರು ಒಂದು ಗಳಿಗೆಯೂ ಸಹಿಸದಾದರು. ತೇರ್ದಿತಾ ನಿಶಿತೈರ್ಬಾಣೈಃ ಕ್ರೋಶಂತೋ ವಿಪ್ರದುದ್ರುವಃ ಪಾವಕಾರ್ತ್ಯ ಸಮಯ ಸಮಾವಿಷ್ಟ ದಕ್ಷ್ಯಮಾನ ಯಥಾ ಗಜಾಃ. ರಾವಣನ ಹರಿತ ಬಾಣಗಳಿಂದ ಪೀಡಿತರಾದ ವಾನರರು ಕಾಡ್ಗಿಚ್ಚಿನಿಂದ ಸುತ್ತುವರೆದ ಆನೆಗಳು ಗೀಳಿಡುತ್ತಾ ಓಡುತ್ತಿರುವಂತೆಯೇ ಚೀರುತ್ತಾ ಓಡಿ ಹೋಗುತ್ತಿದ್ದರು. ಪ್ಲವಂಗಾನಾಮನೀಕಾನಿ ಮಹಾಭ್ರಾಣೀವ ಮಾರುತಃ ಸಂಯಯೌ ಸಮರೇ ತಸ್ಮಿನ್ ವಿಧಮನ್ ರಾವಣ ಶರೈಃ. ಪ್ರಚಂಡ ವಾಯುವು ಮೋಡಗಳನ್ನು ಚದುರಿಸಿ ಬಿಡುವಂತೆಯೇ ರಾವಣನು ತನ್ನ ಬಾಣಗಳಿಂದ ವಾನರ ಸೈನ್ಯವನ್ನು ಸಂಹರಿಸುತ್ತಾ ಸಮರಾಂಗಣದಲ್ಲಿ ವಿಚರಿಸುತ್ತಿದ್ದನು. ತದನಂತರ ಸಾ ಕೃತ್ವಾ ರಾಕ್ಷಸೇಂದ್ರೋ ವನೌಕಸಾಂ ಅಸಸಾದ ತತೋ ಯುದ್ಧೇ ತ್ವರಿತಂ ರಾಘವಂ ರಣೇ. ವೇಗವಾಗಿ ವಾನರನ್ನು ಸಂಹರಿಸುತ್ತಾ ರಾಕ್ಷಸೇಂದ್ರನು ರಣರಂಗದಲ್ಲಿ ಕಾದಾಡಲು ಕೂಡಲೇ ಶ್ರೀರಾಮಚಂದ್ರನ ಬಳಿಗೆ ಬಂದನು. ಸುಗ್ರೀವಸ್ತಾನ್ ಕಪೀನ್ ದೃಷ್ಟ್ವಾ ಭಗ್ನಾನ್ ವಿದ್ರಾವಿತಾನ್ ರಣೇ ಗುಲ್ಮೇ ಸುಷೇಣಂ ನಿಕ್ಷಿಪ್ಯೆ ಚಕ್ರೇ ಯುದ್ಧೇ ಧೃತಂ ಮನಃ. ವಾನರ ಸೈನಿಕರು ರಾವಣನಿಂದ ತಡೆಯಲ್ಪಟ್ಟು ಓಡಿ ಹೋಗುತ್ತಿರುವುದನ್ನು ನೋಡಿದ ಸುಗ್ರೀವನು ಸೈನ್ಯದ ಹೊಣೆಯನ್ನು ಸುಷೇಣನಿಗೆ ಒಪ್ಪಿಸಿ ಶೀಘ್ರವಾಗಿ ಯುದ್ಧ ಮಾಡಲು ಯೋಚಿಸಿದನು.
ಆತ್ಮನಃ ಸದೃಶಂ ವೀರಂ ಸತಂ ನಿಕ್ಷಿಪ್ಯ ವಾನರಂ ಸುಗ್ರೀವೋಭಿಮುಖಂ ಶತ್ರುಂ ಪ್ರತಸ್ಥೇ ಪಾದಪಾಯುಧಃ. ಸುಷೇಣನು ತನ್ನಂತೆಯೇ ಪರಾಕ್ರಮಿ ವೀರನೆಂದು ತಿಳಿದು ಸುಗ್ರೀವನು ಸೈನ್ಯದ ರಕ್ಷಣೆಯ ಭಾರವನ್ನು ಅವನಿಗೊಪ್ಪಿಸಿ ಸ್ವತಃ ವೃಕ್ಷವನ್ನೆತ್ತಿಕೊಂಡು ಶತ್ರುವಿನ ಎದುರಿಗೆ ಬಂದನು. ಪಾರ್ಶ್ವತಃ ಪೃಷ್ಠತಶ್ಚಾಸ್ಯ ಸರ್ವೇ ವಾನರಯೂಥಪಾಃ ಅನುಜಗ್ಮುರ್ಮಹಾಶೈಲಾನ್ ವಿವಿಧಾಂಶ್ಚ ವನಸ್ಪತಿ. ಅವನ ಅಕ್ಕಪಕ್ಕದಲ್ಲಿ ಮತ್ತು ಹಿಂದೆ ಸಮಸ್ತ ವಾನರ ದಳಪತಿಗಳು ದೊಡ್ಡ ದೊಡ್ಡ ಬಂಡೆಗಳನ್ನು ಹಾಗೂ ವೃಕ್ಷಗಳನ್ನು ಎತ್ತಿಕೊಂಡು ನಿಂತಿದ್ದರು. ನನರ್ಧಯುಧಿ ಸುಗ್ರೀವ ಸ್ವರೇಣ ಮಹತಾಮಹ ಓಥಯನ್ ವಿವಿಧಾಂಶ್ಚಾನ್ಯಾನ್ ಓಥಯನ್ ವಿವಿಧಾಂಶ್ಚಾನ್ಯಾನ್ ಮಮಂತೋತ್ತಮ ರಾಕ್ಷಸಾಂ ಮಮರ್ದ ಚ ಮಹಾಕಾಯೋ ರಾಕ್ಷಸಾನ್ ವಾನರೇಶ್ವರಃ ಯುಗಾಂತ ಸಮಯೇ ವಾಯುಃ ಪ್ರವೃದ್ಧಾ ಪ್ರವೃದ್ಧಾ ನಗಮಾನಿವ. ಆಗ ಸುಗ್ರೀವನು ಯುದ್ಧದಲ್ಲಿ ಗಟ್ಟಿಯಾಗಿ ಗರ್ಜಿಸಿ ಹಳೆಯ ಕಾಲದಲ್ಲಿ ದೊಡ್ಡ ದೊಡ್ಡ ವೃಕ್ಷಗಳನ್ನು ಉರುಳಿಸಿ ಬಿಡುವ ಬಿರುಗಾಳಿಯಂತೆ ಆ ವಿಶಾಲಕಾಯ ವಾನರರಾಜನು ವಿಭಿನ್ನ ಆಕೃತಿಯ ದೊಡ್ಡ ದೊಡ್ಡ ರಾಕ್ಷಸರನ್ನು ಬೀಳಿಸಿ ಜಜ್ಜಿ ಹಾಕಿದನು. ರಾಕ್ಷಸಾನಾಮನೀಕೇಶು ಶೈಲವರ್ಷಂ ವವರ್ಷಃ ಅಶ್ಮವರ್ಷಂ ಯಥಾ ಮೇಘ ಸಂಘೇಶು ಕಾನನೆ. ಮೋಡಗಳು ಕಾಡಿನಲ್ಲಿ ಪಕ್ಷಿಗಳ ಮೇಲೆ ಆಲಿಕಲ್ಲು ಸುರಿಸುವಂತೆಯೇ ಸುಗ್ರೀವನು ರಾಕ್ಷಸರ ಸೈನ್ಯದ ಮೇಲೆ ದೊಡ್ಡ ದೊಡ್ಡ ಬಂಡೆಗಳ ಮಳೆಗರೆಯತೊಡಗಿದನು. ಕಪಿರಾಜ ವಿಮುಕ್ತೈಸ್ತೈ ಶೈಲವರ್ಷೈಸ್ತು ರಾಕ್ಷಸಾಃ ವಿಕೀರ್ಣ ಶಿರಸಃ ಪೇತುರ್ವಿಕೀರ್ಣಾ ಇವ ಪರ್ವತಾಃ. ವಾನರ ರಾಜನು ಪ್ರಯೋಗಿಸಿದ ಪರ್ವತಗಳ ಮಳೆಯಿಂದ ರಾಕ್ಷಸರ ತಲೆಗಳು ಪುಡಿಯಾಗಿ ಕುಸಿಯುತ್ತಿರುವ ಪರ್ವತದಂತೆ ಧರಾಶಾಯಿಗಳಾಗುತ್ತಿದ್ದರು. ಅಥ ಸಂಕ್ಷೀಯಮಾಣೇಷು ರಾಕ್ಷಸೇಷು ಸಮಂತತಃ ಸುಗ್ರೀವೇಣ ಪ್ರಭಗ್ನೇಷು ನದತ್ಸು ಚ ಪಪತತ್ಸು ಚ ವಿರೂಪಾಕ್ಷಸ್ವಕಂ ನಾಮ ಧನ್ವೀ ವಿಶ್ರಾವ್ಯ ರಾಕ್ಷಸಃ ರಥಾದಾಪ್ಲುತ್ಯ ದುರ್ಧರ್ಷೋ ಗಜಸ್ಕಂಧಮುಪಾರುಹತ. ಈ ಪ್ರಕಾರ ಸುಗ್ರೀವನ ಏಟುಗಳಿಂದ ರಾಕ್ಷಸ ವಿನಾಶವಾಯಿತು. ಅವರು ಓಡುತ್ತಾ ಆರ್ತನಾದ ಮಾಡುತ್ತಾ ನೆಲಕ್ಕೆ ಬೀಳತೊಡಗಿದಾಗ ವಿರೂಪಾಕ್ಷ ಎಂಬ ದುರ್ಜಯ ರಾಕ್ಷಸನು ಕೈಯಲ್ಲಿ ಧನುಸ್ಸನ್ನು ಎತ್ತಿಕೊಂಡು ತನ್ನ ನಾಮಧೇಯವನ್ನು ಘೋಷಿಸುತ್ತಾ ರಥದಿಂದ ನೆಗೆದು ಆನೆಯ ಮೇಲೆ ಹತ್ತಿ ಕುಳಿತನು. ಸತಂ ದ್ವಿಪಮಥಾರುಹ್ಯ ವಿರೂಪಾಕ್ಷೋ ಮಹಾಬಲಃ ವಿನರ್ಧ ಭೀಮ ನಿರ್ಹ್ರಾದಂ ವಾನರಾನಭ್ಯಧಾವತ.
ಆನೆಯ ಮೇಲೆ ಹತ್ತಿ ಮಹಾಬಲಿ ವಿರೂಪಾಕ್ಷನು ಗಟ್ಟಿಯಾಗಿ ಭಯಾನಕವಾಗಿ ಗರ್ಜಿಸಿದನು ಹಾಗೂ ವಾನರರನ್ನು ವೇಗವಾಗಿ ಆಕ್ರಮಣ ಮಾಡಿದನು. ಸುಗ್ರೀವೇ ಸಶರಾನ್ ಘೋರಾನ್ ವಿಸಸರ್ಜ ಚಮೂಮುಖೇ ಸ್ಥಾಪಯಾಮಾಸ ಚೋದ್ವಿಗ್ನಾನ್ ರಾಕ್ಷಸಾನ್ ಸಂಪ್ರಹರ್ಷಯನ್. ಉದ್ವಿಗ್ನರಾಗಿದ್ದ ರಾಕ್ಷಸರನ್ನು ತನ್ನ ಸಿಂಹ ಗರ್ಜನೆಯಿಂದ ಹರ್ಷಗೊಳಿಸುತ್ತಾ ವಿರೂಪಾಕ್ಷನು ಸುಗ್ರೀವನ ಮೇಲೆ ಘೋರವಾದ ಬಾಣಗಳನ್ನು ಪ್ರಯೋಗಿಸಿದನು. ಸೋತಿ ವಿದ್ಧಶ್ರಿತೈರ್ಬಾಣೈಃ ಕಪೀಂದ್ರಸ್ತೇನ ರಕ್ಷಸ ಚುಕ್ರೋಶ ಚ ಮಹಾಕ್ರೋಧೋ ವಧೇ ಚಾಸ್ಯ ಮನೋದಧೇ. ರಾಕ್ಷಸನ ಹರಿತವಾದ ಬಾಣಗಳಿಂದ ಅತ್ಯಂತ ಗಾಯಗೊಂಡ ವಾನರ ರಾಜ ಸುಗ್ರೀವನು ಕ್ರೋಧಗೊಂಡು ಭೀಷಣವಾಗಿ ಗರ್ಜಿಸಿ ವಿರೂಪಾಕ್ಷನನ್ನು ಕೊಂದು ಹಾಕಲು ಯೋಚಿಸಿದನು. ತತಃ ಪಾದಪಮುದ್ಧತ್ಯ ಶೂರಃ ಸಂಪ್ರಧನೋ ಹರಿಃ ಅಭಿಪತ್ಯಮಜಘಾನಸ್ಯ ಪ್ರಮುಖೇತಂ ಮಹಾಗಜಂ. ಅವನು ಶೂರವೀರನಾಗಿದ್ದು ಯುದ್ಧ ಕಲೆಯನ್ನು ಚೆನ್ನಾಗಿ ತಿಳಿದಿದ್ದ ಸುಗ್ರೀವನು ಒಂದು ವೃಕ್ಷವನ್ನು ಕಿತ್ತುಕೊಂಡು ತನ್ನ ಎದುರಿಗೆ ನಿಂತಿದ್ದ ವಿಶಾಲ ಆನೆಯನ್ನು ಆ ವೃಕ್ಷದಿಂದ ಪ್ರಹಾರ ಮಾಡಿದನು. ಸತು ಪ್ರಹಾರಾಭಿಹತ ಸುಗ್ರೀವೇಣ ಮಹಾಗಜಃ ಅಪಾಸರ್ಪಧನುರ್ಮಾತ್ರಂ ನಿಶಸಾದನನಾದ ಚ. ಸುಗ್ರೀವನ ಪ್ರಹಾರದಿಂದ ಗಾಯಗೊಂಡ ಆ ಮಹಾಗಜವು ಒಂದು ಬಿಲ್ಲಿನ ಅಂತರಕ್ಕೆ ಹಿಂದೆ ಸರಿದು ಕುಳಿತು ಬಿಟ್ಟಿತು ಹಾಗೂ ನೋವಿನಿಂದ ಆರ್ತನಾದ ಮಾಡತೊಡಗಿತು. ಗಜಾತ್ತು ಮಥಿತಾತ್ತೂರ್ಣಮಪ್ರಾಕ್ ಅಪಕ್ರಮ್ಯ ಸವೀರ್ಯವಾಂ ರಾಕ್ಷಸೋಭಿಮುಖ ಶತ್ರುಂ ಪ್ರಕ್ರಮ್ಯ ತತಃ ಕಪಿಂ. ಹರ್ಷಭಂ ಪಾರ್ಷಭಂ ಚರ್ಮ ಖಡ್ಗಂಚ ಪ್ರಗೃಹ್ಯ ಲಘು ವಿಕ್ರಮಃ ಭರ್ತ್ಸಯನ್ನಿವ ಸುಗ್ರೀವಮಾಸಸಾದ ವ್ಯವಸ್ಥಿತಂ. ಪರಾಕ್ರಮಿ ವಿರೂಪಾಕ್ಷ ರಾಕ್ಷಸನು ಆ ಗಾಯಗೊಂಡ ಆನೆಯ ಬೆನ್ನಿನಿಂದ ತತ್ಕ್ಷಣ ಹಾರಿ ಕತ್ತಿ ಗುರಾಣಿ ಹಿಡಿದುಕೊಂಡು ವೇಗವಾಗಿ ಸುಗ್ರೀವನ ಕಡೆಗೆ ಮುನ್ನುಗ್ಗಿದನು. ಒಂದೇ ಕಡೆ ಸ್ಥಿರವಾಗಿ ನಿಂತಿದ್ದ ಸುಗ್ರೀವನನ್ನು ನಿಂದಿಸುತ್ತಾ ಅವನ ಬಳಿಗೆ ಹೋದನು. ಸಹಿತಸ್ಯಾಭಿಸಂಕ್ರುದ್ಧ ಪ್ರಗೃಹ್ಯ ವಿಪುಲಾಂ ಶಿಲಾಂ ವಿರೂಪಾಕ್ಷಸ್ಯ ಚಿಕ್ಷೇಪ ಸುಗ್ರೀವೋ ಜಲದೋಪಮಾಂ. ಇದನ್ನು ನೋಡಿದ ಸುಗ್ರೀವನು ಮೇಘದಂತೆ ಕಪ್ಪಾದ ಭಾರೀ ದೊಡ್ಡ ಶಿಲೆಯೊಂದನ್ನು ಎತ್ತಿಕೊಂಡು ವಿರೂಪಾಕ್ಷನ ಶರೀರದ ಮೇಲೆ ಕ್ರೋಧದಿಂದ ಪ್ರಹರಿಸಿದನು. ಸತಾಂ ಶಿಲಾಮಾಪತಂತೀಂ ದೃಷ್ಟ್ವಾ ರಾಕ್ಷಸ ಪುಂಗವಃ ಅಪಕ್ರಮ್ಯ ಸುವಿಕ್ರಾಂತ ಖಡ್ಗೇನ ಪ್ರಹರತ್ತದಾ. ಆ ಶಿಲೆಯು ತನ್ನ ಮೇಲೆ ಬೀಳುವುದನ್ನು ನೋಡಿದ ಪರಮ ಪರಾಕ್ರಮಿ ರಾಕ್ಷಸ ವಿರೂಪಾಕ್ಷನು ಹಿಂದೆ ಸರಿದು ತನ್ನನ್ನು ರಕ್ಷಿಸಿಕೊಂಡು ಸುಗ್ರೀವನ ಮೇಲೆ ಖಡ್ಗದಿಂದ ಹೊಡೆದನು. ತೇನ ಖಡ್ಗಹಾರೇಣ ರಕ್ಷಸ ಬಲಿನಾಹತಃ ಮುಹೂರ್ತಮಭವದ್ ಭೂಮೌ ವಿಸಂಜ್ಞ ಇವ ವಾನರಃ. ಆ ಬಲವಂತ ನಿಶಾಚರನ ಖಡ್ಗದಿಂದ ಗಾಯಗೊಂಡ ವಾನರರಾಜ ಸುಗ್ರೀವನು ಮೂರ್ಛಿತನಾಗಿ ಸ್ವಲ್ಪ ಹೊತ್ತು ನೆಲದಲ್ಲಿ ಬಿದ್ದಿದ್ದನು. ಸಹಸಾ ಸಸದೋತ್ಪತ್ಯ ರಾಕ್ಷಸಸ್ಯ ಮಹಾಹವೇ ಮುಷ್ಟಿಂ ಸಂವರ್ತ್ಯ ವೇಗೇನ ಪಾತಯಾಮಾಸ ವಕ್ಷಸಿ. ಮತ್ತೆ ಕೂಡಲೇ ನೆಗೆದು ಅವನು ಆ ಮಹಾಸಮರದಲ್ಲಿ ಮುಷ್ಟಿ ಬಿಗಿದು ವಿರೂಪಾಕ್ಷನ ಎದೆಗೆ ವೇಗವಾಗಿ ಪ್ರಹರಿಸಿದನು. ಮುಷ್ಟಿ ಪ್ರಹಾರಾಭಿಹತೋ ವಿರೂಪಾಕ್ಷೋ ನಿಶಾಚರಃ ತೇನ ಖಡ್ಗೇನ ಸಂಕ್ರುದ್ಧ ಸುಗ್ರೀವಸ್ಯ ಚ ಮುಮುಖೇ ಕವಚಂ ಪಾತಯಾಮಾಸ ಪದ್ಭ್ಯಾಮಭಿಹತೋಪತತ್. ಸುಗ್ರೀವನ ಮುಷ್ಟಿಯ ಆಘಾತದಿಂದ ವಿರೂಪಾಕ್ಷನ ಕ್ರೋಧ ಉರಿದೆದ್ದು ಅವನು ಅದೇ ಖಡ್ಗದಿಂದ ಸುಗ್ರೀವನ ಕವಚವನ್ನು ತುಂಡರಿಸಿ ಕಾಲಿನಿಂದ ಒದ್ದು ಅವನನ್ನು ನೆಲಕ್ಕೆ ಬೀಳಿಸಿದನು. ಸಸಮುತ್ಥಾಯ ಪತಿತಃ ಕಪಿಸ್ತಸ್ಯ ವ್ಯಸರ್ಜಯತ್ ಫಲಪ್ರಹಾರಮಶನೇ ಸಮಾನಂ ಭೀಮನಿಸ್ವನಂ. ಬಿದ್ದಿರುವ ಸುಗ್ರೀವನು ಪುನಃ ಎದ್ದು ನಿಂತು ರಾಕ್ಷಸನಿಗೆ ವಜ್ರಾಯುಧದಂತಹ ಅಂಗೈಯಿಂದ ಒಂದು ಏಟನ್ನು ಬಿಗಿದನು. ತಲಪ್ರಹಾರಂ ತದ್ರಕ್ಷ ಸುಗ್ರೀವೇಣ ಸಮುದ್ಯತಂ ನೈಪುಣ್ಯಾನ್ಮೋಚಯಿತ್ವೈನಂ ನೈಪುಣ್ಯಾನ್ಮೋಚಯತ್ಯೈನಂ ಮುಷ್ಟಿನೋರಸಿತಾಡಯತ. ಸುಗ್ರೀವನ ಏಟನ್ನು ಆ ರಾಕ್ಷಸನು ಯುದ್ಧ ಕೌಶಲ್ಯದಿಂದ ತಪ್ಪಿಸಿಕೊಂಡು ಸುಗ್ರೀವನ ಎದೆಗೆ ಗುದ್ದಿದನು. ತತಸ್ತು ಸಂಕ್ರುದ್ಧತರ ಸುಗ್ರೀವೋ ವಾನರೇಶ್ವರಃ ಮೋಕ್ಷಿತಂ ಚಾತ್ಮನೋ ದೃಷ್ಟ್ವಾ ಪ್ರಹಾರಂ ತೇನ ರಕ್ಷಸ ಸದದರ್ಶಾಂತರಂ ತಸ್ಯ ವಿರೂಪಾಕ್ಷಸ್ಯ ವಾನರಃ. ಆಗ ಸುಗ್ರೀವನಿಗೆ ಅಸೀಮ ಕ್ರೋಧವುಂಟಾಗಿ ರಾಕ್ಷಸನು ತನ್ನ ಏಟನ್ನು ವ್ಯರ್ಥಗೊಳಿಸಿ ತನ್ನನ್ನು ಸ್ಪರ್ಶಿಸಲು ಬಿಡದಿದ್ದಾಗ ಅವನು ವಿರೂಪಾಕ್ಷನನ್ನು ಪ್ರಹರಿಸಲು ಸಂದರ್ಭವನ್ನು ನೋಡುತ್ತಿದ್ದನು. ತತೋನ್ಯಪಾತಯತ್ ಕ್ರೋಧಶಂಕದೇಶೇ ಮಹಾತಲಂ ಮಹೇಂದ್ರಾಶನಿಕಲ್ಪೇನ ತಲೇನಾಭಿಹತಕ್ಷಿತೌ ಪಪಾತರುಧಿರಕ್ಲಿನ್ನ ಶೋಣಿತಂ ಸಮುದ್ಗಿರನ್ ಸ್ರೋತೋಭ್ಯಸ್ತು ವಿರೂಪಾಕ್ಷೋ ಜಲಂ ಪ್ರಸ್ರವಣಾದಿವ. ಅನಂತರ ಸುಗ್ರೀವನು ವಿರೂಪಾಕ್ಷನ ಹಣೆಗೆ ಕ್ರೋಧದಿಂದ ಅಂಗೈಯಿಂದ ಹೊಡೆದನು. ಅದರ ಸ್ಪರ್ಶ ಇಂದ್ರನ ವಜ್ರಾಯುಧದಂತೆ ದುಸ್ಸಹವಾಗಿತ್ತು. ಆದ್ದರಿಂದ ಆಹತನಾಗಿ ವಿರೂಪಾಕ್ಷನು ನೆಲಕ್ಕೆ ಬಿದ್ದನು. ಅವನ ಶರೀರವಿಡೀ ರಕ್ತದಿಂದ ತೊಯ್ದು ಹೋಯಿತು. ಪರ್ವತದಿಂದ ನೀರು ಹರಿದು ಬರುವಂತೆಯೇ ಅವನ ಎಲ್ಲ ಇಂದ್ರಿಯಗಳಿಂದ ರಕ್ತ ಹರಿಯತೊಡಗಿತು.
ವಿವೃತ್ತನಯನಂ ಕ್ರೋಧಾತ್ ಸಫೇನಂ ರುಧಿರಾಪ್ಲುತಂ ದದೃಶುಸ್ತೆ ವಿರೂಪಾಕ್ಷಂ ವಿರೂಪಾಕ್ಷತರಂ ಕೃತಂ ಸ್ಫುರಂತಂ ಪರಿವರ್ತಂತಂ ಪಾರ್ಶ್ವೇನ ರುಧಿರೋಕ್ಷಿತಂ ಕರುಣಂಚ ವಿನರ್ದಂತಂ ದದೃಶಃ ಕಪಯೋ ರಿಪುಂ. ಆ ರಾಕ್ಷಸನ ಕಣ್ಣುಗಳು ಕ್ರೋಧದಿಂದ ತಿರುಗುತ್ತಿದ್ದವು. ಅವನು ನೊರೆ ತುಂಬಿದ ರಕ್ತದಲ್ಲಿ ಮುಳುಗಿದ್ದನು. ವಿರೂಪಾಕ್ಷನು ಅತ್ಯಂತ ಕುರೂಪಿಯಾಗಿದ್ದು ರಕ್ತದಿಂದ ತೊಯ್ದು ಹೋಗಿ ಒದ್ದಾಡುತ್ತಾ ಮಗ್ಗಲು ಬದಲಿಸುತ್ತಾ ಕರುಣಾಜನಕ ಆರ್ತನಾದ ಮಾಡುತ್ತಿದ್ದುದನ್ನು ವಾನರರು ನೋಡಿದರು. ತಥಾ ತು ತೌ ಸಂಯತಿ ಸಂಪ್ರಯುಕ್ತೌ ತರಸ್ವಿನೌ ವಾನರ ರಾಕ್ಷಸಾನಾಂ ಬಲಾರ್ಣವೌ ಸಸ್ವನತುಶ್ಚ ಭೀಮೌ ಮಹಾರ್ಣವೌ ದ್ವಾವಿವ ಭಿನ್ನ ಸೇತು. ಹೀಗೆ ವೇಗಶಾಲಿ ವಾನರರ ಮತ್ತು ರಾಕ್ಷಸರ ಸೈನ್ಯಗಳು ಮೇರೆ ಮೀರಿದ ಎರಡು ಮಹಾ ಸಮುದ್ರದಂತೆ ರಣರಂಗದಲ್ಲಿ ಮಹಾ ಕೋಲಾಹಲವನ್ನು ಮಾಡತೊಡಗಿದರು. ವಿನಾಶಿತಂ ಪ್ರೇಕ್ಷ್ಯ ವಿರೂಪನೇತ್ರಂ ಮಹಾಬಲಂ ತಂ ಹರಿಪಾರ್ಥಿವೇನ ಬಲಂ ಸಮೇತಂ ಕಪಿರಾಕ್ಷಸಾನ ಮುದ್ವೃತ್ತ ಗಂಗಾ ಪ್ರತಿಮಂ ಬಭೂವ. ವಾನರ ರಾಜ ಸುಗ್ರೀವನಿಂದ ಮಹಾಬಲಿ ವಿರೂಪಾಕ್ಷನು ಹತನಾದುದನ್ನು ನೋಡಿ ವಾನರರ ಮತ್ತು ರಾಕ್ಷಸರ ಸೈನ್ಯಗಳು ಒಂದಾಗಿ ಗಂಗೆಯ ಮಹಾಪೂರದಂತೆ ಒಬ್ಬರು ಆನಂದದಿಂದ ಮತ್ತೊಬ್ಬರು ಶೋಕದಿಂದ ಕೋಲಾಹಲವನ್ನು ಎಬ್ಬಿಸಿದರು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷ ರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ 96ನೆಯ ಸರ್ಗ ಪೂರ್ಣವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.